ನಮಗೆಲ್ಲ ಇದರಿಂದ ತಿಳಿಸಿಕೊಡುವ ಸಂದೇಶವೇನು ಅಂದ್ರೆ, ಶ್ರೀಮದ್ ಭಾಗವತ ಜೀವನದಲ್ಲಿ ಮನುಷ್ಯ ಧರ್ಮವನ್ನ ಮಾಡುವಾಗ ನೆಪ ಹೇಳಿ ತಪ್ಪಿಸಿಕೊಳ್ಳುವುದು ಬಹಳ. ನಮಗೆಲ್ಲ ಮಾಡಬೇಕು ಅಂತ ಬಹಳ ಇದೆ, ಆದರೆ ಅಕ್ಕಪಕ್ಕದವರು ಅಷ್ಟು ಸರಿ ಇಲ್ಲ, ಸಹಕಾರ ಮಾಡೋದಿಲ್ಲ, ನಾವು ಗಂಟೆ ಬಾರಿಸಿದ್ರೆ ಬೇಡ ಅಂತಾರೆ, ಪೂಜೆ ಮಾಡ್ಲಿಕ್ಕೆ ಬೇಡ ಅಂತಾರೆ, ಹೀಗೆಲ್ಲ ಹೇಳುವವರು ಕೆಲವರು. ಅಕ್ಕ ಅಕ್ಕಪಕ್ಕದ ಮನೆಯವರು ಸರಿ ಇಲ್ಲ ಅಂತ ಕೆಲವರು, ಕೆಲವರು ನಮ್ಮ ಸಮಾಜದ ಜನ ಸರಿ ಇಲ್ಲ, ನಮ್ಮ ಸುತ್ತಮುತ್ತಲು ವಾತಾವರಣ ಸರಿ ಇಲ್ಲ ಅಂತ ಏನೇನೋ ಕಾರಣ ಹೇಳ್ತಾರೆ. ಅದಕ್ಕೆ ದೇವರು ಈ ಉದಾಹರಣೆಯನ್ನು ಕೊಟ್ಟ. ಅಕ್ಕಪಕ್ಕದ ಊರಿನವರು, ಅಕ್ಕಪಕ್ಕದ ಬಿಲ್ಡಿಂಗಿನವರು, ಅಕ್ಕಪಕ್ಕದ ಫ್ಲ್ಯಾಟಿನವರು ಅಲ್ಲ, ಒಂದೇ ಮನೆಯೊಳಗಿದ್ದಂತಹ ಬಂಧು ಬಾಂಧವರು ಅದೂ ಅಲ್ಲ, ಒಂದೇ ದೇಹದೊಳಗೆ ಇಬ್ಬರಿದ್ದಾರೆ. ಇದಕ್ಕಿಂತ ಹತ್ರ ಇನ್ನೆಷ್ಟು ಹತ್ರ ಬರ್ಬೇಕು? ಒಂದೇ ಫ್ಲ್ಯಾಟ್ ಅಲ್ಲ, ಅಕ್ಕ ತಮ್ಮ ಅಣ್ಣ ತಮ್ಮ ಅಥವಾ ತಂದೆ ತಾಯಿ ಬಂಧು ಬಳಗ ಅಲ್ಲ, ಒಂದೇ ದೇಹದೊಳಗೆ ಇಬ್ಬರಿದ್ದಾರೆ. ಪೂತನ ಊರ್ವಶಿ, ಆ ತಾಟಕ ಊರ್ವಶಿ. ಆ ತಾಟಕ ದುಷ್ಟಳು, ಊರ್ವಶಿ ಸಜ್ಜನಳು. ಪಕ್ಕದಲ್ಲಿದ್ದು ಅವಳು ಕೆಟ್ಟ ಕೆಲಸ ಮಾಡ್ತಾ ಇದ್ದಾಳೆ ಅದೇ ದೇಹದಲ್ಲಿ, ಆದರೆ ಅದೇ ದೇಹದಲ್ಲಿದ್ದು ಭಕ್ತಿಯನ್ನು ಮಾಡ್ತಾ ಇದ್ದಾಳೆ ಊರ್ವಶಿ. ಅವಳಿಗೆ ಪರಮಾತ್ಮ ಸದ್ಗತಿಯನ್ನು ಕೊಟ್ಟಿದ್ದಾನೆ. ನಮ್ಮ ಪಕ್ಕದವರು ಇದ್ದವರು ಸರಿ ಇಲ್ಲ ಅಂತ ನೆಪ ಹೇಳಬೇಡಿ. ನಿಮ್ಮ ಮನಸ್ಸು ಶುದ್ಧವಾಗಿದ್ರೆ ದೇವರು ನಿಮ್ಮನ್ನು ಉದ್ಧಾರ ಮಾಡಿಯೇ ಮಾಡ್ತಾನೆ ಅಂತ ಆ ಪೂತನ ಕಥೆಯಿಂದ ಪರಮಾತ್ಮ ನಮಗೆ ತಿಳಿಸಿಕೊಟ್ಟಿದ್ದಾನೆ.